ಮತ್ತ.
ಹಾಂ ಹಾಂ, ಪೇಷಂಟ್ ನಂಬರ್ 3 ಕಮೇನ್.
ಹಾ ಹಲೋ, ತಡಿ ಬಂದೆ ಒಂದ ನಿಮಿಷ.
ಡಾಕ್ಟ್ರ ಎಲ್ಲಿ ಹೊಂಟ್ರಿ?
ನನಗ ಇಂಪಾರ್ಟೆಂಟ್ ಕಾಲ್ ಬಂದತ್ಪ, ಅದಕ್ಕೆ ನಾ ಮಾತಾಡ್ಬೇಕು.
ಹಾಂ,
ನೀ ಅಪ್ಪಿ ತಪ್ಪಿನೂ ಆ ಪೇಷಂಟ್ ನೋಡಕ್ ಹೋಗ್ಬೇಡ, ಸುಮ್ಮನೆ ಇದ್ದು ಬಿಡು.
ನಿಮ್ಮ ಮನೆಗೂ ನೋಡಂಗಿಲ್ರಿ.
ಲೇ ನಾನು ಏನು ಮಾಡ್ಬೇಕಂತಿದ್ದಿಲ್ಲಪ್ಪ, ಸುಮ್ಮನೆ ಹೋಗ್ನಿ ಹೋಗ್ನಿ.
ನೀವು ಹೋರಿ, ನೀವು ಹೋರಿ.
ಡಾಕ್ಟ್ರ
ಹಾಂ, ಬನ್ನಿ ಬನ್ನಿ. ಮತ್ತು ಡಾಕ್ಟ್ರ್ ನಾನೇ ಈ ಸತೇನು. ಏನಾಯ್ತಪ್ಪ ನಿನಗ?
ನಮಸ್ಕಾರ ರೀ ಡಾಕ್ಟ್ರ.
ಹಾಂ, ನಮಸ್ಕಾರ. ಏನಾತ?
ನಿನ್ನೆಲಿಂತ್ರಿ ಡಾಕ್ಟ್ರ ಹೊಟ್ಟಿ ಹಿಡ್ಕೊಂಡಾಗ ಆಗ್ತೈತಿ ನೋಡ್ರಿಪ್ಪ, ಹಿಡ್ಕೊಂಡಾಗ ಆಗ್ತೈತ್ರಿ ಹೊಟ್ಟಿ ಹಿಡ್ಕೊಂಡಂಗ ಆಗ್ತೈತ್ರಿ.
ಹಾಂ, ಏನು ಹಿಡ್ಕೊಂಡಂಗ ಆಗೈತು? ಹಾಂ, ತಡಿ ನೋಡು ನೋಡ್ತೇನೆ ನೀನು.
ಏ ಎಲ್ಲಿ ಚೆಕ್ ಮಾಡ್ತೀವಪ್ಪ
ಏ ಡಾಕ್ಟರ್ ನಾನ ನೀನು 5 ವರ್ಷ MBBS ಮಾಡ್ಯಾನ, ನಿನಗೇನು ಗೊತ್ತೈತಿ?
ನೀವ ರೀ? ಹೌದೇನ್ರಿ?
ಅದ ಇದು, ಅದ ಇದು, ಅದ ಇದು.
ಏನ್ರಿ ಏನ್ರಿ? ಏ ಏನಪ್ಪ
ಏ ಕುಂದ್ರಪ್ಪ, ಇದು ನಿನ್ನ ಸ್ಕ್ಯಾನಿಂಗ್ ಮಾಡ್ಬೇಕು ಗೊತ್ತಾಂಗ್ಲ.
ಸ್ಕ್ಯಾನಿಂಗ್ ಮಾಡ್ತೀರಿ?
ಯಾವ್ದಕ್ಕೆ ಇನ್ನೊಮ್ಮೆ ನೋಡ್ತೀನಿ ತಡಿ. ಇಲ್ಲೇನಾರ ಐತ್ನ?
ಇಲ್ರಿ.
ಇಲ್ಲೇ
ಇಲ್ಲೇ ಇಲ್ಲೇ, ಇಲ್ಲೇ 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 ನೋಡ್ರಿ, ಇಲ್ಲೇ, ಇಲ್ಲೇ
ನೀ ಸರಿ ಅದಿಲ್ಲ?
ಸರಿ ಅದೀನ್ರಿ.
ಇಲ್ಲ ಅಲ್ಲ,
ಇಲ್ಲೇ ಇಲ್ಲೇ ಇಲ್ಲೇ, ಇಲ್ಲೇ ಇಲ್ಲೇ,
ನೀ ಒಂದು ಕೆಲಸ ಮಾಡು, ಅದ್ರ ಮ್ಯಾಗ ಮಕ್ಕೋ ಹೇಳ್ತೀನಿ. ಹಾಂ ಹಾಂ ಮಕ್ಕೋ.
ಇಲ್ಲೇ ರೀ.
ಹಾಂ, ಅಲ್ಲೇ ಅಲ್ಲೇ ಒಬ್ಬನ ಮಾಡ್ತೀನಿ ಮಕ್ಕರು.
ನೀವೊಬ್ಬರ ಮಾಡ್ತೀರಿ? ಇಂಜೆಕ್ಷನ್ ತೆಗಿಲೇ ಅದನ್ನ.
ಇಂಜೆಕ್ಷನ್ ಮಾಡ್ತೀನಿ ನೋಡಿ ನಿನಗೆ. ಇರ್ಲಿ ಅಲ್ಲಿ ಇಷ್ಟ ಇರ್ಲ.
ಇರ್ರಿ,
ಅತ್ತಗಳ
ಇತ್ತಾಗ್ರಿ ಇತ್ತಾಗ್ರಿ.
ಇತ್ತಾಗ ಹಾಕ.
ಯಪ್ಪ ದುಬ್ಬಗ್ ಮಾಡ್ತಿಲ್ಲೋ, ದುಬ್ಬಗ್ ಮಾಡ್ತಿಲ್ಲಿ.
ಇನ್ನೊಮ್ಮೆ ಕೊಟ್ಬಿಡು ನಿಮ್ಗೆ ಇಂಜೆಕ್ಷನ್.
ಯಪ್ಪ ಮಾಡಿದಿಯಪ್ಪ ಇಂಜೆಕ್ಷನ್.
ಏ ಮಾಡಿನಿ ಮಾಡಿನಿ, ಕುಂದ್ರ ಬಾಯಿಲಿ. ಇದು ನಿನ್ನೆ ಏನಾರು ತಿಂದಿದ್ದೀನ?
ತಿಂದಿಲ್ರಿ, ಕುಡ್ದೀನಿ
ಹಾಂ, ಏನು ಕುಡ್ದಿದ್ದಿ?
Lemon juice.
Lemon juice ಕುಡ್ದಿದ್ದಲ್ಲ, ಅದ್ರ ಬೀಜ ನಿನ್ನ ಹೊಟ್ಟೆ ಹೋಗಿ ಮರ ಆಗಿ ಅದ್ರ ಮುಳ್ಳು ಚುಚ್ಚಾಕತ್ತಾವ ನಿನ್ನ ಹೊಟ್ಟೆ.
ಹಾಂ ಯಪ್ಪ ಏನಾದ್ರ ಮಾಡ್ರಿ.
ಹಾಂ, ಇದಕ್ಕೆ ಆಪ್ರೇಷನ್ ಮಾಡ್ಬೇಕು.
ಆಪ್ರೇಷನ್ ಮಾಡ್ತೀರಿ?
ಹಾಂ ಹೌದು ಹೌದು.
ಯಾವಾಗ ಮಾಡ್ತೀರಿ?
ಈ ಬೆಸ್ತ್ಯಾರು ಬಂದ್ಬಿಡ ನೀ, ನಮ್ಮ ಡಾಕ್ಟ್ರ್ ಇನ್ನೊಬ್ಬ ಬರ್ತಾನ, ಅವ್ನ ಕಡೆ ಮಾಡ್ಸೋಣಂತ.
ರೊಕ್ಕ ರೀ
ಈಗ ರೊಕ್ಕ ಕೊಡ ಈಗ.
ಈಗ ರೀ?
ಹಾಂ, ಈಗ ಕೊಡ.
ನೀವೊಬ್ಬರ ಮಾಡ್ತೀರಿ?
ಏ ಒಬ್ರ ಸಾಕು, ಇಲ್ಲೇ ಮಾಡ್ತೀನಿ.
ಇಲ್ಲೇ ಮಾಡ್ತೀರಿ? ಆತಾಡ್ರಿ.
ಏ ಬಾ ಬಾ ಇಲ್ಲಿ ಬಾ ಇಲ್ಲಿ. ನೀ ಇದೊಂದು ಗುಳಿಗೆ ಒಂದು ತೊಗೊಂಬಿಡ ನೀನು.
ಇದನ್ ರೀ ಯಾವಾಗ ತಗೋಬೇಕ್ರಿ ಇದನ್ನು?
ಹಾಂ, ಇದನ್ನ ತೋ. ಇದಕ್ಕೋ ಬಂದ್ಮ್ಯಾಗ ತೊಗೊಮ್ಮಿ, ಅದಕ್ಕೋ ಬಂದ್ಮ್ಯಾಗ ಈಗಿಲ್ಲ, ಆಮೇಲೆ ನೋಡೋಣ ತಗೋ.
ಮತ್ತು ಇದಕ್ಕೆ ರೀ? ಹಾಂ ಆತಾಡ್ರಿ.
ಶೋ ಬಾ ಇಲ್ಲಿ. ನೀವೇನು ಮಾರ ರೊಕ್ಕನ ಕೊಡಂಗಿಲ್ಲ, ರೊಕ್ಕ ಕೊಟ್ಟು ಹೋರಿ.
ಎಷ್ಟದವು?
50 ರೂಪಾಯಿ ಅದಾವ್ರಿ.
ಹಾಂ, ಅಷ್ಟು ಕೂಡ ನಡಿ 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 ನಡ್ಲೇ ಮಕ ನೋಡ್ತಿ. ಮತ್ತೆ 50 ರೂಪಾಯಿ ಆಯ್ತು. ಮತ್ತೆ ಇನ್ನೊಂದು ಪೇಷಂಟ್ ನೋಡೋಣ, ಮತ್ತೆ ರೊಕ್ಕ ಬರ್ತಾವ.
ಹಾಂ ಹಲೋ, ನಾನು ಹಿಂಗೆ ಆಮೇಲೆ ಫೋನ್ ಮಾಡ್ತೀನಿ ತೋ, ನೀಡ್ರಿ ಈಗ. ಲೇ ಅದು ಅಲ್ಲಿತ್ತಲ್ಲೇ, ಇಲ್ಲಿ ಹೆಂಗೆ ಬಂತ?
ಹಂಗ ಸರ್ಸಿದ್ನಿ ರೀ ನಾನು.
ನಂಗೇನ ಕನ್ಫ್ಯೂಸ್ಡ್ ಅಂತೈತ್ಲಿ.
ನಿಮ್ಮ ಮನೆಗೂ ಏನು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ.
ಲೇ ನನ್ನ ಒಮ್ಮೆ ಹಣ ಹೊತ್ತು ಬಿಡಿ, ಒಳ ಮುಳ ಬರಾಕ್ ಹೋಗ್ಬೇಡ.
ಇಲ್ಲ ಅಲ್ರಿ.
ನೆಕ್ಸ್ಟ್ ಪೇಷಂಟ್ ಕರಿ.
ಹಾಂ, ಪೇಷಂಟ್ ನಂಬರ್ 5 ಕಮೇನ್.
ಫಾಯ್ ಅಂಗ್ಲಿ, ನಾನು ನೋಡಿದ್ದ ಒಂದು ಪೇಷಂಟ್ ನೋಡೀನಿ.
ಏ ನೀವು ನೋಡಿರಿ, ನಾನು ನೋಡೇನಿ.
ಏನು ನೋಡಿ?
ಈ ಬಾಟ್ಲಿ ನೋಡೇನಿ ಏನಿರಿ ಅಲ್ಲಿ ಅಲ್ಲಿ ಬಂತು.
ಡಾಕ್ಟ್ರೇ ರೀ, ಡಾಕ್ಟ್ರೇ ನಮಸ್ಕಾರ ರೀ.
ಹಾಂ ನಮಸ್ಕಾರ, ಕೊಂದ್ರ ಕೊಂದ್ರ ಕೊಂದ್ರ. ಹೇಳಪ್ಪ ಏನಾಗೈತಿ?
ಡಾಕ್ಟ್ರೇ ಹಲ್ಲು ಆಗ್ಬಿಟ್ಟೈತ್ರಿಪ್ಪ,
ಏನು ಐತಿ ತೋರ್ಸಿ ತೋರ್ಸೇ ಬಿಡು ನೀ. ತೋರ್ಸಿ ತೋರ್ಸಿ ನೀ ಆ ಮಾಡು.
ನೋಡ್ರಿ ಊಟ.
ಡಾಕ್ಟರ್ ನಾನು ಇಲ್ಲಿ ಸುಮ್ಮನೆ ಹೇಳ್ದಂಗೆ ಕೇಳಿ ಕುಂದಿರ್ಬೇಕು.
ನೀವು ನೀವು ಹಾಂ ಹಾಂ ಹ್ಞೂ ರೀ.
ಹಾಂ ಹೇಳಪ್ಪ ಏನಾಗೈತಿ?
ಡಾಕ್ಟ್ರ ಹಲ್ಲು ಆಗ್ಬಿಟ್ಟೈತ್ರಿಪ್ಪ, 4 ದಿನ ಆತ.
4 ದಿವಸ ಆತ್ನೆ
ಏ 4 ದಿನ ಆತನ ಭಾಳ ದೊಡ್ಡ ನೋವು ಹೋದ ಹಲ್ ಕೀಳ್ಬೇಕು ಅದನ್ನ. ಅದನ್ನ ನೋಡಿಲ್ಲ ಹಳ ಕಿತ್ತ.
ಡಾಕ್ಟರ್ ನೀನಾಗ್ಲೇ, ನಾ ಹೋಗ್ತೀನಿ.
ಏ ಡಾಕ್ಟ್ರ ನೀವು ಹೋಗ್ಬೇಡ್ರಿ, ನೀವು ಬರ್ಬೇಕು ನಮ್ಗೆ. ಬರ್ರಿ ಏ ಬರ್ರಿ ಏ ಬರ್ರಿ ಏ ಬರ್ರಿಪ್ಪ.
ಏ ನಾ ಹೋಗ್ತೀನಿ ಬಿಳಿ. ಏ ಬಿಳಿ, ಏ ಬಿಳಿ.
ಏ ಡಾಕ್ಟ್ರ ಬರ್ರಿಪ್ಪ.
ಹಾಕೋರಿ ಹಾಕೋರಿ, ಕುಂದ್ರ ಬರ್ರಿ. ಏ ಧೂಳಾಗೈತೆ ನೋಡು ಮರ ಇದು.
ಲೇ ಮತ್ತೆ ಚೇರ್ ತೆಗಿಬೇಕಂತ ಮಾಡಿದ್ಯಂಪ.
ಏ ಧೂಳ ಆಯ್ತು, ವರ್ಷಾಗತ್ತಿದ್ನಿ ರೀ.
ವರ್ಷ ಈಗ ವರ್ಷಿನ
ಕುಂದ್ರಿ.
ಒಳ್ಳೆ ನಾನು ಹಂಗಿಗೆ ವರ್ಷತಿಲೇ.
ಏ ಇಲ್ಲ ಅಲ್ರಿ.
ಡಾಕ್ಟ್ರ ಹಲ್ಲು ಆಗ್ಬಿಟ್ಟೈತಿ ನೋಡ್ರಿಪ್ಪ,
ಏ ತಡಿಯೋ ಬಂದು ನೋಡ್ತೀನಿ. ಇದು ಭಾಳ ಡೇಂಜರ್ ಕಲಸಿದೆ. ಆ ಮಾಡು ನೀವರಿಪ್ಪ.
ಲೇ ಡಾಕ್ಟರ್ ನಾನು ನಿಲ್ಲಿ. ಏ ನೀವು ಹೊರಗೆ ನಿಂದ್ರ ನಡ್ಲಿ, ನಾ ಎಲ್ಲ ನೋಡ್ತೀನಿ ಅವನು.
ಇಲ್ಲ ಅಲ್ರಿ.
ಹೊರಗೆ ನಿಂದ್ರು ನೀ ಸುಮ್ಮನೆ.
ಹಾಂ ಹೊರಗೆ ನಿಂದಿರ್ತೀನಿ ತೋರಿ. ಏ ರೊಕ್ಕ ಬಿದ್ದಾವ ನಾನು ತೋರಿ.
ಲೇ ಎಲ್ಲ ನಿನ್ವ ಕವನ್ಲಿ ಒಟ್ಟ.
ಏ ನಮ್ಮ ಮನ್ಯಾಗ ಭಾಳ ಅದಾವ್ರಿ ರೊಕ್ಕ.
ನೀನ್ ನೋಡ್ದೆ ತಡಿಪ ಏನಾಗೈತಿ?
ಏ ಹೌದು, ನೀನು ನೋಡ್ಬೇಕು.
ನೋಡ್ ಬರ್ರಿ ನೋಡ್ ಬರ್ರಿ.
ಓಡಲೇ
ಡಾಕ್ಟ್ರ ಏನ ಅನ್ನಕತ್ತಾನಲ್ರಿ ಮತ್ತೆ
ಸುಮ್ಮನೆ ರೋ ಮಾರ್ರೆ. ಏ ನೀ ಕೊಂದ್ರ ಮಾರ್ರೆ, ಸುಮ್ಮನೆ ಅದಕ್ಕೆ ಹಚ್ಚಿ ನೀನು.
ಓಡಲೇ, ಅವ್ನು ಡಾಕ್ಟರ್ ಸರಿ ಇಲ್ಲ.
ಹಾ ಇದು ಹಲ್ಲ ಹುಳಕ್ ತಿಂದತ್ಪ, ಈ ಹಲ್ಲ ಕಿತ್ತಬೇಕು ನೋಡು.
ಹುಳು ತಿಂತನ್ರಿ?
ಹೌದು, ನಾನು ಆಗ್ಯಲ್ಲ ನೋಡಿದ್ನಲ್ಲ, ಹಲ್ಲು ಹುಳುಕ್ ತಿಂದತ್ತದ, ಅದನ್ನ ತೆಗಿಬೇಕು.
ಹೌದನ್ರಿ?
ಹೌದಪ್ಪ, ಯಾವಾಗ ನೋಡಿದೀನಿ? ಸುಮ್ಮನೆ ಅಂದ್ರ ಮಾರ್ರೆ, ಹೊರಗೆ ಹೋಗಿ ನೀನು.
ಹ್ಞೂ ರೀ.
ಈ ಹಲ್ ಕಿತ್ತಬೇಕು ನೋಡಪ್ಪ.
ಕೇಳ್ಬೇಕನ್ರಿ ಎಷ್ಟು ರೊಕ್ಕ ಹಾಕತ್ರಿ ಮತ್ತೆ?
ಹಾ ಅಲ್ಲಿ ಅಲ್ಲಿ
ಹಲ್ಲಿಗೆ 50.
5 ರೂಪಾಯಿ ಅನ್ರಿ?
ಹೌದು.
ಕಿತ್ ಬಿಡ್ರಿ ಹಂಗಾರ,
ಹಾಂ ಕೇಳ್ತೇನೆ ತಡಿ, ನಾನು
ಕಿತ್ಬಿಡೋಣ.
ಭಾಳ ಬಿಟ್ಟತಿ, ಕಿತ್ ಬಿಡ್ರಿ.
ಕೇಳೇನ?
ಕೇಳ್ರಿ ಯಾರು ಕೇಳ್ರಿ, ನೋ ಒಟ್ಟು ನೋವು ಕಡಿಮೆ ಆಗ್ಬೇಕು ನೋಡ್ರಿ.
ನೀನ ಕಿತ್ತ, ನೀನ ಕಳಿಸಿ ಎಲ್ಲ ನೀನ ರೊಕ್ಕ ತೊಗೊಂಡು ಹೋಗ್ಬಿಡ್ ಮನಿಗೆ.
ಹಾಂ ಮಾಡ್ರಿ ಮಾಡ್ರಿ.
ಏ ಅವ್ನ ಕುತ್ತಿಗೆ ಹಿಡ್ಕೊಲಿ.
ಕುತ್ತಿ ಹೊಡ್ಕೊಲ್ಲ ರೀ.
ಏ ನೀ ಹೆಣ ಹೊತ್ತಿಲ್ಲ ಮಾರ್ಯ.
ಏ ಮತ್ತೆ ನೀವ ಕುತ್ತಿ ಹೊಡ್ಕೊಂಡ್ರಲ್ರಿ?
ಕುಂದ್ರಿ ನೀ ಕುಂದ್ರ ಅನ್ಯಕ್ ಹಿಡ್ಕೋ ಅಂದ್ರೆ ಇಷ್ಟೇ ಹಿಡ್ಕೋಬೇಕು. ನೀ ಕುತ್ತಿಗೆನೇ ಚಿಕ್ತಿಲ್ಲ ಅವಂದ.
ಹಾಂ ನಿಂದ್ರ ಬರ್ರಿ. ಇಷ್ಟ ಅಲ್ರಿ?
ಹಾ ಅಷ್ಟೇ ಹಿಡ್ಕೋ.
ಹಾಂ ಇಷ್ಟ ಹೊಡ್ಕೊಂಡು ನೋಡಿ.
ಏ ನೀ ಅಳಗಾಡ ಬಳ್ಳಿ.
ಹಾಂ ರೀ.
ಆ
ಲೇ ಬರೇ ಇಂಜೆಕ್ಷನಿಗೆ ಎಷ್ಟು ಚೀರ್ತಿಯಲ್ಲೇ ನೀನ?
ನಿಂದೇನು ಬಾಯ ಸೈರನ್ ಲೇಪ.
ಏ ಭಾಳ ಕೆಟ್ಟ ನೋವು ಮಾಡಿದ್ರಿಪ್ಪ ನೀವು.
ಏ ಆ ಮಾಡ್ಯಾನ ನಾ ಮಾಡ್ಯಾನ.
ತಡಿಪ ಹಾಲು ಕಿತ್ತೀನಿ. ಚೀರ.
ಆ
ಹಾ ಬಂತ್ ನೋಡೆ.
ವಾ, ಎಂತ ಕೆಟ್ಟ ಹಲ್ಲು ನೋವು ಮಾಡಿದ್ರಿಪ್ಪ ನೀವು.
ಹೌದು, ಮತ್ತು ನಾಗೆಲ್ಲ ಓಡಿದ್ ಬಾಲೆ ಅದಕ್ಕೆ ಹೊಂಟಿ.
ಏ ಹೊಂಟಲಿ ಅವ.
ಏನ್ರಿ?
ಕುಂದ್ರಿ ಇಲ್ಲಿ, ಕುಂದ್ರ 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 ಇಲ್ಲಿ.
ಏನ್ರಿ ಡಾಕ್ಟ್ರ?
ಡಾಕ್ಟ್ರ, ನಮ್ಮ 5 ಪೇಷಂಟ್ 4 ಪೇಷಂಟ್ ಓಡೋಗ್ಯಾರ ಹೊರಗೆ ನೋಡ್ರಿ.
ಲೇ ಅದ್ರದ್ದು ಕೂಡಿಸಿ ಸುಗೊಂಬಿಡ್ಲಿ.
ಹಾಂ, ನಂದು ಇಸ್ಕೊಂತೇನೆ ತೋರಿ,
ಡಾಕ್ಟ್ರೇ ಏನೋ ಮಾತಾಡಕತ್ತೀರಲ್ರಿ?
ಏನ ಅಂದಿಲ್ಲ?
ನಿಮ್ಮದು ಇಸ್ಕೊಂತ. ನೀನು ಎಷ್ಟು ಕೊಡ್ತಿಪ್ಪ ರೊಕ್ಕ ಈಗ?
ಏ ಮತ್ತೆ ಆಗಿಲ್ಲ 50 ಅಂತಿದ್ರಲ್ಲ ರೀ, ನೆನಪಾರಿದ್ ನೋಡ್ರಿ 50 ರೂಪಾಯಿ.
ಮೊದಲ 50 ಕೊಡ, ಇತ್ತ ಬಾ ಇಲ್ಲಿ.
ಅತ್ತ ಯಾಕ್ರಿ?
ಏ ಕೊಡು,
ತೋರಿ 50 ರೂಪಾಯಿ ಐತ್ ನೋಡ್ರಿ.
ಕುಂದ್ರಿ ಇಲ್ಲಿ ಹೇಳ್ತೀನಿ.
50 ರೂಪಾಯಿ ಆತ್ರಿ, ಬರ್ತಾನ ತೋರಿ.
ಏ ಕುಂದ್ರ,
ಆ ಬರ್ತಾನ ತೋರಿ.
ಏ ಕುಂದ್ರಬಾಲೆ ಲೇ, ಅವ ಹೇಳತ್ತನಿಲ್ಲ ಅಲ್ಲಿ.
ಏ ಕುಂದ್ರ ಬಾಲಿ,
ಯಾಕ್ರಿ?
ಕುಂದ್ರ ಕುಂದ್ರ. ಡಾಕ್ಟರ್ ನೀವು ಹೇಳ್ತೀರಿ ನಾನು ಹೇಳೋದು.
ನೀವೇ ಹೇಳ್ಬಿಡುವಪ್ಪ ನಡೀತಿದ್ದಿ.
ನೀ ಏನು ಈಗ ಚಿರಿದಲ್ಲ ಸೈರನ್ ಗತೆ.
ಹ್ಞೂ ರೀ.
ನಮ್ಮ 4 ಮಂದಿ ಪೇಷಂಟ್ ಹೊರಗಿದ್ದವ್ರು ಓಡಿದ್ರು, ಅವ್ರದ್ದು ರೊಕ್ಕ ತೆಗಿ.
ಅವ್ರದ್ಯಾಕೆ ರೊಕ್ಕ ಕೊಡ್ರಿ?
ಏ ಮತ್ತೆ ಎದಕ್ಕೆ ಚೀರ್ಬೇಕ್ಲೇ?
ಅವ್ರದ್ಯಾಕೆ ರೊಕ್ಕ ಕೊಡ್ರಿ?
ಚೀರಿದೆ ಅದಕ್ಕೆ.
ಏ ಮತ್ ನೋ ಆತ್ರಿ, ಅದಕ್ಕೆ ಚೀರಿದ್ರಿ.
ಏ ಸಾರ್ಲೆ ಇಲ್ಲ. ಏ ಕೊಡ್ತೀಯ ಇದ್ದಿದ್ದಲ್ಲೂ ಕಿತ್ಲಿಲೇ.
ಏ ಏ ಬ್ಯಾಡ್ರಿ,
ಹಾಂ ರೊಕ್ಕ ಕೊಡ,
ಸೋಮಣ ಕೊಟ್ಟು ಹೋಗಲ್ಲಿ,
ಕೊಡ್ತಾನೆ ಕೊಡ್ತಾನೆ
ರೊಕ್ಕ ಕೊಡ.
ನಂದು ತಲೆ ಕೆಡಿಸ್ತಿಲ್ಲಿ ಮತ್.
ಇತ್ತ ಬಾ, ಇತ್ತ ಕೊಡ್ಬಾರ್ದು, ಇತ್ತ ಬರ್ಬೇಕು.
ರೀ.
ಹಾಂ ಹಾಂ
ಒಂದ್ 100 100.
ತೋರಿ.
ಡಾಕ್ಟ್ರ ಬರ್ತಾನ ತೋರ್ನ.
ಲೇ ಮತ್ತೆ ಯಾಕದ್ ನಿಸ್ಕೊಂಡಿಲ್ಲಿ ಅದ್ನ?
ಏನರಿ?
ಏನ್ ಚಲೋ ಡಾಕ್ಟರ್ ಅದಾನ ಅಂತೇಳಿ ಬಂದ್ರೆ ಏನ್?
ಏ ಇದು ನಾನ್ ಏ ನಡಿ ನಡಿ. ಏನ್ರಿ ಡಾಕ್ಟರ್?
ಏನಿಲ್ಲ, ನೀ ಇಲ್ಲಿ ಕ್ಲಿನಿಕ್ ನೋಡ್ಕೊ, ನಾ ಎಲ್ಲೇ ಚಾ ಕುಡ್ದು ಬರ್ತೀನಿ.
ಹಾಂ ರೀ. ಏ ನಾನು ಬರ್ತೀನಿ ತಡ್ರಿ.
ಬಾ ಬಾ.
ನಮ್ಮ ನಾಟಕ ಅಂತೂ ಮುಗೀತು, ಮತ್ತೆ ಮುಂದಿನ ವರ್ಷ.